ಓಂ ಶಾಂತಿ. ದಿನಾಂಕ 9-1-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನೀವು ವಿಕರ್ಮಗಳ ಶಿಕ್ಷೆಗಳಿಂದ ಮುಕ್ತರಾಗುವ ಪುರುಷಾರ್ಥ ಮಾಡಬೇಕು. ಈ ಅಂತಿಮ ಜನ್ಮದಲ್ಲಿ ಎಲ್ಲ ಲೆಕ್ಕಾಚಾರವನ್ನು ಚುಕ್ತು ಮಾಡಿಕೊಂಡು ಪಾವನರಾಗಬೇಕು. ಪ್ರಶ್ನೆ: ಮೋಸಗಾರ ಮಾಯೆ ಯಾವ ಪ್ರತಿಜ್ಞೆಯನ್ನು ಮುರಿಯಲು ಪ್ರಯತ್ನ ಮಾಡುತ್ತದೆ? ಉತ್ತರ: ನೀವು ಪ್ರತಿಜ್ಞೆ ಮಾಡಿದ್ದೀರಿ, ಯಾವುದೇ ದೇಹಧಾರಿಯೊಂದಿಗೆ ನಾವು ಪ್ರೀತಿಯನ್ನು ಬೆಳೆಸುವುದಿಲ್ಲ ಎಂದು. ಆತ್ಮ ಹೇಳುತ್ತದೆ, ನಾನು ಒಬ್ಬ ತಂದೆಯದ್ದೇ ನೆನಪು ಮಾಡುತ್ತೇನೆ, ತನ್ನ ದೇಹವನ್ನೂ ಸಹ ನೆನಪು ಮಾಡುವುದಿಲ್ಲ. ತಂದೆ ದೇಹ ಸಹಿತ ಎಲ್ಲದರ ಸನ್ಯಾಸ ಮಾಡಿಸುತ್ತಾರೆ. ಆದರೆ ಮಾಯೆ ಇದೇ ಪ್ರತಿಜ್ಞೆಯನ್ನು ಮುರಿಸುತ್ತದೆ, ದೇಹದಲ್ಲಿ ಸೆಳೆತವಾಗುತ್ತದೆ. ಯಾರು ಪ್ರತಿಜ್ಞೆಯನ್ನು ಮುರಿಯುತ್ತಾರೆ ಅವರು ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಡು: ನೀವೇ ಮಾತಾ ಪಿತಾ, ನೀವೇ ಬಂಧು ಸಖ. ಓಂ ಶಾಂತಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಮಹಿಮೆಯನ್ನು ಮಾಡಿದಿರಿ ಹಾಗೂ ನಂತರ ನಿಂದನೆಯನ್ನೂ ಸಹ ಮಾಡಿದಿರಿ. ಈಗ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಸ್ವಯಂ ಬಂದು ಪರಿಚಯ ಕೊಡುತ್ತಾರೆ ಹಾಗೂ ನಂತರ ಯಾವಾಗ ರಾವಣ ರಾಜ್ಯ ಶುರುವಾಗುತ್ತದೆ ಆಗ ತನ್ನ ಹಿರಿಮೆಯನ್ನೂ ಸಹ ತೋರಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಕ್ತಿಯದ್ದೇ ರಾಜ್ಯ ಇದೆ. ಆದ್ದರಿಂದ ರಾವಣ ರಾಜ್ಯ ಎನ್ನುತ್ತಾರೆ. ಅದು ರಾಮರಾಜ್ಯ, ಇದು ರಾವಣ ರಾಜ್ಯ. ರಾಮ ಹಾಗೂ ರಾವಣನದ್ದೇ ಹೋಲಿಕೆ ಮಾಡಲಾಗಿದೆ. ಉಳಿದಂತೆ ಆ ರಾಮನಂತೂ ತ್ರೇತಾದ ರಾಜನಾದ, ಅವರಿಗಾಗಿ ಹೇಳುವುದಿಲ್ಲ. ರಾವಣ ಅರ್ಧ ಕಲ್ಪದ ರಾಜನಾಗಿದ್ದಾನೆ, ರಾಮ ಅರ್ಧ ಕಲ್ಪದ ರಾಜನಾಗಿದ್ದಾನೆ ಎಂದಲ್ಲ. ಇಲ್ಲ, ಇದು ವಿಸ್ತಾರದಲ್ಲಿ ತಿಳಿದುಕೊಳ್ಳುವ ವಿಚಾರಗಳಾಗಿವೆ. ಉಳಿದಂತೆ ಅದಂತೂ ಪೂರ್ಣ ತಿಳಿದುಕೊಳ್ಳುವುದಕ್ಕೆ ಸಹಜ ವಿಚಾರ ಆಗಿದೆ. ನಾವೆಲ್ಲ ಸಹೋದರ ಸಹೋದರ ಆಗಿದ್ದೇವೆ. ನಮ್ಮೆಲ್ಲರ ಆ ತಂದೆ ಒಬ್ಬ ನಿರಾಕಾರನಾಗಿದ್ದಾರೆ. ತಂದೆಗೆ ಗೊತ್ತಿದೆ, ಈ ಸಮಯ ನನ್ನ ಎಲ್ಲ ಮಕ್ಕಳು ರಾವಣನ ಸೆರೆಮನೆಯಲ್ಲಿದ್ದಾರೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಕಪ್ಪಾಗಿದ್ದಾರೆ. ಇದನ್ನು ತಂದೆ ತಿಳಿದಿದ್ದಾರೆ. ಆತ್ಮದಲ್ಲಿಯೇ ಪೂರ್ಣ ಜ್ಞಾನ ಇದೆ. ಇದರಲ್ಲಿಯೂ ಎಲ್ಲದಕ್ಕಿಂತ ಜಾಸ್ತಿ ಮಹತ್ವ ಆತ್ಮ ಹಾಗೂ ಪರಮಾತ್ಮನನ್ನು ತಿಳಿದುಕೊಳ್ಳುವುದಕ್ಕೆ ಕೊಡಬೇಕಿದೆ. ಚಿಕ್ಕದಾದ ಆತ್ಮದಲ್ಲಿ ಎಷ್ಟೊಂದು ಪಾತ್ರ ನಿಗದಿ ಆಗಿದೆ. ಅದು ಪಾತ್ರವನ್ನು ಅಭಿನಯಿಸುತ್ತಿರುತ್ತದೆ.
ದೇಹ ಅಭಿಮಾನದಲ್ಲಿ ಬಂದು ಪಾತ್ರವನ್ನು ಅಭಿನಯಿಸುತ್ತದೆ. ಅಂದ ಮೇಲೆ ಸ್ವಧರ್ಮವನ್ನು ಮರೆತು ಹೋಗುತ್ತದೆ. ಈಗ ತಂದೆ ಬಂದು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಏಕೆಂದರೆ ಆತ್ಮನೇ ನಾವು ಪಾವನ ಆಗಬೇಕೆಂದು ಹೇಳುತ್ತದೆ. ಆಗ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ ಎಂದು. ಆತ್ಮ, ಹೇ ಪರಮಪಿತ, ಹೇ ಪತಿತ ಪಾವನ, ನಾವಾತ್ಮಗಳು ಪತಿತರಾಗಿದ್ದೇವೆ, ಬಂದು ನಮ್ಮನ್ನು ಪಾವನ ಮಾಡಿಸಿ ಎಂದು ಕೂಗುತ್ತದೆ. ಸಂಸ್ಕಾರ ಅಂತೂ ಎಲ್ಲ ಆತ್ಮದಲ್ಲಿದೆ ಅಲ್ಲವೇ? ಆತ್ಮ ನೇರವಾಗಿ ಹೇಳುತ್ತದೆ, ನಾವು ಪತಿತ ಆಗಿದ್ದೇವೆ ಎಂದು. ಯಾರು ವಿಕಾರದಲ್ಲಿ ಹೋಗುತ್ತಾರೆ ಅವರಿಗೆ ಪತಿತ ಎನ್ನುತ್ತಾರೆ. ಪತಿತ ಮನುಷ್ಯ ಪಾವನ ನಿರ್ವಿಕಾರಿ ದೇವತೆಗಳ ಎದುರಿಗೆ ಹೋಗಿ ಮಂದಿರದಲ್ಲಿ ಅವರ ಮಹಿಮೆಯನ್ನು ಹಾಡುತ್ತಾನೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೇ ಪೂಜ್ಯ ದೇವತೆ ಆಗಿದ್ದೀರಿ. 84 ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕೆಳಗೆ ಖಂಡಿತ ಇಳಿಯಬೇಕಾಗುತ್ತದೆ. ಈ ಆಟವೇ ಪತಿತರಿಂದ ಪಾವನ, ಪಾವನರಿಂದ ಪತಿತ ಆಗುವುದರದ್ದಾಗಿದೆ. ಎಲ್ಲ ಜ್ಞಾನವನ್ನು ತಂದೆ ಬಂದು ಸೂಚನೆಯ ಮೂಲಕ ತಿಳಿಸುತ್ತಾರೆ. ಈಗ ಎಲ್ಲರ ಅಂತಿಮ ಜನ್ಮ ಆಗಿದೆ. ಎಲ್ಲರೂ ಲೆಕ್ಕಾಚಾರವನ್ನು ಚುಕ್ತು ಮಾಡಿಕೊಂಡು ಹೋಗಬೇಕು. ಬಾಬಾ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಪತಿತರು ತನ್ನ ವಿಕರ್ಮಗಳ ಶಿಕ್ಷೆಯನ್ನು ಅವಶ್ಯವಾಗಿ ಭೋಗಿಸಬೇಕು. ಅಂತ್ಯದಲ್ಲಿ ಯಾವುದಾದರೂ ಜನ್ಮ ಕೊಟ್ಟೆ ಶಿಕ್ಷೆಯನ್ನು ಕೊಡುತ್ತಾರೆ. ಮನುಷ್ಯ ತನುವಿನಲ್ಲಿಯೇ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಆದ್ದರಿಂದ ಖಂಡಿತ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕಾಗುತ್ತದೆ. ಆತ್ಮ ಅನುಭೂತಿ ಮಾಡುತ್ತದೆ, ನಾನು ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ ಎಂದು. ಹೇಗೆ ಕಾಶಿಯಲ್ಲಿ ಬಾವಿಗೆ ಬೀಳುವ ಸಮಯದಲ್ಲಿ ಶಿಕ್ಷೆ ಸಿಗುತ್ತದೆ, ಮಾಡಿರುವ ಪಾಪಗಳ ಸಾಕ್ಷಾತ್ಕಾರವಾಗುತ್ತದೆ. ಆಗ ತಾನೇ ಭಗವಂತ ಕ್ಷಮೆ ಮಾಡು, ನಾನು ಪುನಃ ಈ ರೀತಿ ಮಾಡುವುದಿಲ್ಲ ಎಂದು ಹೇಳುತ್ತದೆ. ಈ ಎಲ್ಲ ಸಾಕ್ಷಾತ್ಕಾರದಲ್ಲಿಯೇ ಕ್ಷಮೆಯನ್ನು ಬೇಡುತ್ತದೆ, ಅನುಭೂತಿ ಮಾಡುತ್ತದೆ, ದುಃಖವನ್ನು ಭೋಗಿಸುತ್ತದೆ. ಎಲ್ಲದಕ್ಕಿಂತ ಜಾಸ್ತಿ ಮಹತ್ವ ಆತ್ಮ ಮತ್ತು ಪರಮಾತ್ಮನದ್ದಾಗಿದೆ. ಆತ್ಮನೇ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತದೆ. ಅಂದ ಮೇಲೆ ಆತ್ಮ ಎಲ್ಲದಕ್ಕಿಂತ ಶಕ್ತಿಶಾಲಿ ಆಯಿತಲ್ಲವೇ? ಇಡೀ ಡ್ರಾಮಾದಲ್ಲಿ ಆತ್ಮ ಮತ್ತು ಪರಮಾತ್ಮನದ್ದೇ ಮಹತ್ವ ಇದೆ. ಅದನ್ನು ಮತ್ಯಾರೂ ತಿಳಿದಿಲ್ಲ. ಆತ್ಮ ಏನು, ಪರಮಾತ್ಮ ಏನು ಎಂಬುದನ್ನು ಒಬ್ಬ ಮನುಷ್ಯನೂ ತಿಳಿದುಕೊಂಡಿಲ್ಲ.
ಡ್ರಾಮಾನುಸಾರವಾಗಿ ಇದು ಸಹ ಆಗಬೇಕಿದೆ. ನೀವು ಮಕ್ಕಳಿಗಷ್ಟೇ ಈ ಜ್ಞಾನ ಇದೆ. ಇದೇನು ಹೊಸ ವಿಚಾರ ಅಲ್ಲ. ಕಲ್ಪದ ಮೊದಲೂ ಸಹ ಇದು ನಡೆದಿತ್ತು. ಜ್ಞಾನ, ಭಕ್ತಿ, ವೈರಾಗ್ಯ ಎನ್ನುತ್ತಾರೆ. ಆದರೆ ಅರ್ಥವನ್ನು ತಿಳಿದಿಲ್ಲ. ಬಾಬಾರವರು ಈ ಸಾಧುಗಳು ಇತ್ಯಾದಿಯರ ಸಂಘವನ್ನು ಬಹಳ ಮಾಡಿಕೊಂಡಿದ್ದಾರೆ. ಹೆಸರನ್ನಷ್ಟೇ ತೆಗೆದುಕೊಳ್ಳುತ್ತಾರೆ. ಈಗ ನೀವು ಮಕ್ಕಳು ಚೆನ್ನಾಗಿ ತಿಳಿದಿದ್ದೀರಿ. ನಾವು ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ಹೋಗುತ್ತೇವೆ. ಅಂದ ಮೇಲೆ ಹಳೆಯ ಜಗತ್ತಿನಿಂದ ಖಂಡಿತ ವೈರಾಗ್ಯ ಮಾಡಿಕೊಳ್ಳಬೇಕು. ಇದರೊಂದಿಗೇನು ಮನಸ್ಸನ್ನು ಬೆಳೆಸುವುದು? ಯಾವುದೇ ದೇಹಧಾರಿಯೊಂದಿಗೆ ಪ್ರೀತಿಯನ್ನು ಬೆಳೆಸುವುದಿಲ್ಲ ಎಂದು ನೀವು ಪ್ರತಿಜ್ಞೆ ಮಾಡಿದ್ದೀರಿ. ನಾನು ಒಬ್ಬ ತಂದೆಯನ್ನೇ ನೆನಪು ಮಾಡುತ್ತೇನೆ ಎಂದು ಆತ್ಮ ಹೇಳುತ್ತದೆ. ತನ್ನ ದೇಹವನ್ನೂ ಸಹ ನೆನಪು ಮಾಡುವುದಿಲ್ಲ. ತಂದೆ ದೇಹ ಸಹಿತ ಎಲ್ಲದರ ಸನ್ಯಾಸ ಮಾಡಿಸುತ್ತಾರೆ. ನಂತರ ಬೇರೆಯವರ ದೇಹದೊಂದಿಗೆ ನಾವೇಕೆ ಸೆಳೆತವನ್ನಿಟ್ಟುಕೊಳ್ಳುವುದು? ಯಾರಲ್ಲಾದರೂ ಸೆಳೆತ ಇದ್ದಲ್ಲಿ ಆಗ ಅವರ ನೆನಪು ಬರುತ್ತಿರುತ್ತದೆ. ನಂತರ ಈಶ್ವರನ ನೆನಪು ಬರಲು ಸಾಧ್ಯವಿಲ್ಲ. ಪ್ರತಿಜ್ಞೆ ಮುರಿದರೆ ಶಿಕ್ಷೆಯನ್ನೂ ಸಹ ಬಹಳ ಅನುಭವಿಸಬೇಕಾಗುತ್ತದೆ. ಪದವಿ ಸಹ ಭ್ರಷ್ಟವಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ತಂದೆಯನ್ನೇ ನೆನಪು ಮಾಡಬೇಕು. ಮಾಯೆಯಂತೂ ಬಹಳ ಮೋಸಗಾರ ಆಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಮಾಯೆಯಿಂದ ತನ್ನನ್ನು ಸುರಕ್ಷಿತ ಮಾಡಿಕೊಳ್ಳಬೇಕು. ದೇಹ ಅಭಿಮಾನದ ಬಹಳ ದೊಡ್ಡ ಕಠಿಣ ಕಾಯಿಲೆ ಇದೆ. ತಂದೆ ಹೇಳುತ್ತಾರೆ, ಈಗ ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಿ, ಆಗ ದೇಹ ಅಭಿಮಾನದ ಕಾಯಿಲೆ ಬಿಟ್ಟು ಹೋಗುತ್ತದೆ. ಇಡೀ ದಿನ ದೇಹ ಅಭಿಮಾನದಲ್ಲಿರುತ್ತಾರೆ. ತಂದೆಯನ್ನು ಬಹಳ ಶ್ರಮದಿಂದ ನೆನಪು ಮಾಡುತ್ತಾರೆ. ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ, ಕೈ ಕೆಲಸ ಮಾಡುತ್ತಿರಲಿ, ಬುದ್ಧಿ ನೆನಪು ಮಾಡಲಿ. ಉದಾಹರಣೆಗೆ ಪ್ರಿಯತಮ ಪ್ರಿಯತಮೆ ಕೆಲಸ ಇತ್ಯಾದಿಯನ್ನು ಮಾಡುತ್ತಲೂ ತನ್ನ ಪ್ರಿಯತಮನನ್ನೇ ನೆನಪು ಮಾಡುತ್ತಿರುತ್ತಾರೆ. ಈಗ ನೀವಾತ್ಮಗಳು ಪರಮಾತ್ಮನೊಂದಿಗೆ ಪ್ರೀತಿಯನ್ನಿಟ್ಟುಕೊಂಡಿರುವಾಗ ಅವರನ್ನೇ ನೆನಪು ಮಾಡಬೇಕಲ್ಲವೇ? ನಿಮ್ಮ ಗುರಿ ಉದ್ದೇಶ ಇರುವುದೇ ನಾವು ದೇವತೆಯಾಗಬೇಕು, ಅದಕ್ಕಾಗಿ ಪುರುಷಾರ್ಥ ಮಾಡಬೇಕು. ಮಾಯೆ ಮೋಸವನ್ನಂತೂ ಅವಶ್ಯವಾಗಿ ಮಾಡುತ್ತದೆ. ತನ್ನನ್ನು ಅದರಿಂದ ಬಿಡಿಸಿಕೊಳ್ಳಬೇಕು. ಇಲ್ಲವೆಂದರೆ ಸಿಕ್ಕಿ ಸತ್ತರೆ ನಂತರ ನಿಂದನೆಯೂ ಆಗುತ್ತದೆ, ಬಹಳ ನಷ್ಟನೂ ಆಗುತ್ತದೆ.
ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವಾತ್ಮ ಬಿಂದು ಆಗಿದ್ದೇವೆ ಎಂದು. ನಮ್ಮ ತಂದೆನೂ ಬೀಜರೂಪ ಜ್ಞಾನಸಾಗರನಾಗಿದ್ದಾರೆ. ಇದು ಬಹಳ ಅದ್ಭುತ ವಿಚಾರಗಳಾಗಿವೆ. ಆತ್ಮ ಏನು, ಅದರಲ್ಲಿ ಹೇಗೆ ಅವಿನಾಶಿ ಪಾತ್ರ ತುಂಬಿರುತ್ತದೆ, ಈ ಗೌಪ್ಯ ವಿಚಾರಗಳನ್ನು ಒಳ್ಳೊಳ್ಳೆಯ ಮಕ್ಕಳೂ ಸಹ ಪೂರ್ಣ ರೀತಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ತನ್ನ ಯಥಾರ್ಥ ರೀತಿ ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯನ್ನು ಸಹ ಬಿಂದುವಿನಂತೆ ತಿಳಿದು ನೆನಪು ಮಾಡಿ. ಅವರು ಜ್ಞಾನದ ಸಾಗರ ಬೀಜರೂಪನಾಗಿದ್ದಾರೆ. ಬಹಳ ಶ್ರಮದಿಂದ ಈ ರೀತಿ ತಿಳಿದುಕೊಂಡು ನೆನಪು ಮಾಡುತ್ತಾರೆ, ಮಂದ ಆಲೋಚನೆಯಿಂದ ಅಲ್ಲ. ಇದರಲ್ಲಿ ಸೂಕ್ಷ್ಮ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ನಾನಾತ್ಮ ಆಗಿದ್ದೇನೆ, ನನ್ನ ತಂದೆ ಬಂದಿದ್ದಾರೆ, ಅವರು ಬೀಜರೂಪ ಜ್ಞಾನಸಾಗರನಾಗಿದ್ದಾರೆ, ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಧಾರಣೆ ಸಹ ನಾನು ಚಿಕ್ಕದಾದ ಆತ್ಮದಲ್ಲಿ ಆಗುತ್ತದೆ. ಆ ರೀತಿ ಅನೇಕರಿದ್ದಾರೆ. ಅವರು ಆತ್ಮ ಹಾಗೂ ಪರಮಾತ್ಮ ಎಂದಷ್ಟೇ ಹೇಳಿಬಿಡುತ್ತಾರೆ, ಆದರೆ ಯಥಾರ್ಥ ರೀತಿ ಬುದ್ಧಿಯಲ್ಲಿ ಬರುವುದಿಲ್ಲ. ನೆನಪು ಮಾಡದೇ ಇರುವುದಕ್ಕಿಂತಲೂ ಹಾಗೇನೇ ನೆನಪು ಮಾಡುವುದೂ ಸಹ ಸರಿ ಇದೆ. ಆದರೆ ಆ ಯಥಾರ್ಥ ನೆನಪು ಫಲ ನೀಡುವಂಥದ್ದಾಗಿದೆ. ಅವರು ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಇದರಲ್ಲಿ ಬಹಳ ಶ್ರಮ ಇದೆ. ನಾನಾತ್ಮ ಚಿಕ್ಕ ಬಿಂದು ಆಗಿದ್ದೇನೆ. ಬಾಬಾರವರು ಸಹ ಇಷ್ಟು ಚಿಕ್ಕದಾದ ಬಿಂದು ಆಗಿದ್ದಾರೆ. ಅವರಲ್ಲಿ ಪೂರ್ಣ ಜ್ಞಾನ ಇದೆ. ಇದು ಸಹ ನೀವು ಇಲ್ಲಿ ಕುಳಿತುಕೊಂಡಿರುವಾಗ ಸ್ವಲ್ಪ ಬುದ್ಧಿಗೆ ಬರುತ್ತದೆ. ಆದರೆ ನಡೆಯುತ್ತಾ ತಿರುಗಾಡುತ್ತಾ ಆ ಚಿಂತನೆ ಇರಬೇಕು. ಅದು ಇರುವುದಿಲ್ಲ, ಮರೆತು ಹೋಗುತ್ತಾರೆ. ಇಡೀ ದಿನ ಅದೇ ಚಿಂತನೆ ಇರಲಿ. ಇದು ಸತ್ಯ ಸತ್ಯ ನೆನಪಾಗಿದೆ. ನಾನು ಹೇಗೆ ನೆನಪು ಮಾಡುತ್ತೇನೆ ಎಂದು ಕೆಲವರು ಸತ್ಯವನ್ನು ಹೇಳುವುದಿಲ್ಲ. ಭಲೆ ಚಾರ್ಟನ್ನು ಕಳಿಸುತ್ತಾರೆ, ಆದರೆ ಆ ರೀತಿ ತನ್ನನ್ನು ಬಿಂದು ಎಂದು ತಿಳಿದು ಹಾಗೂ ತಂದೆಯನ್ನೂ ಸಹ ಬಿಂದು ಎಂದು ತಿಳಿದು ನೆನಪು ಮಾಡುತ್ತೇನೆ, ಇದನ್ನು ಬರೆಯುವುದಿಲ್ಲ. ಸತ್ಯತೆಯಿಂದ ಪೂರ್ಣ ಬರೆಯುವುದಿಲ್ಲ. ಭಲೆ ಬಹಳ ಒಳ್ಳೊಳ್ಳೆಯ ಮುರಳಿಯನ್ನು ನುಡಿಸುತ್ತಾರೆ, ಆದರೆ ಯೋಗ ಬಹಳ ಕಡಿಮೆ ಇದೆ. ದೇಹ ಅಭಿಮಾನ ಬಹಳ ಇದೆ. ಈ ಗುಪ್ತ ವಿಚಾರವನ್ನು ಪೂರ್ಣ ತಿಳಿಯುವುದಿಲ್ಲ, ಸ್ಮರಣೆ ಮಾಡುವುದಿಲ್ಲ.
ನೆನಪಿನಿಂದಲೇ ಪಾವನರಾಗಬೇಕು. ಮೊದಲಂತೂ ಕರ್ಮಾತೀತ ಸ್ಥಿತಿ ಬೇಕಲ್ಲವೇ? ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿದೆ. ಉಳಿದಂತೆ ಮುರುಳಿಯನ್ನು ನುಡಿಸುವಂಥವರಂತೂ ಸಾಕಷ್ಟು ಮಂದಿ ಇದ್ದಾರೆ. ಆದರೆ ಬಾಬಾರವರು ತಿಳಿದಿದ್ದಾರೆ, ಯೋಗದಲ್ಲಿ ಇರಲು ಸಾಧ್ಯವಿಲ್ಲ. ವಿಶ್ವ ಮಾಲೀಕರಾಗುವುದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ಆ ಅರ್ಧ ಕಲ್ಪದ ಪದವಿಯನ್ನು ಪಡೆಯಲು ಎಷ್ಟೊಂದು ಓದುತ್ತಾರೆ. ಸಂಪಾದನೆಗೆ ಮೂಲ ಆಧಾರ ಇದೇ ಆಗಿದೆ. ಮೊದಲಂತೂ ಬ್ಯಾರಿಸ್ಟರ್ ಇತ್ಯಾದಿಯರು ಇಷ್ಟೊಂದು ಸಂಪಾದಿಸುತ್ತಿರಲಿಲ್ಲ. ಈಗ ಎಷ್ಟೊಂದು ಸಂಪಾದನೆ ಆಗುತ್ತಲಿದೆ. ಮಕ್ಕಳು ತನ್ನ ಕಲ್ಯಾಣಕ್ಕಾಗಿ ಒಂದಂತೂ ತನ್ನನ್ನು ಆತ್ಮನೆಂದು ತಿಳಿದು ಯಥಾರ್ಥವಾದ ರೀತಿಯಲ್ಲಿ ತಂದೆಯನ್ನು ನೆನಪು ಮಾಡಬೇಕು ಹಾಗೂ ತ್ರಿಮೂರ್ತಿ ಶಿವನ ಪರಿಚಯವನ್ನು ಅನ್ಯರಿಗೆ ಕೊಡಬೇಕು. ಕೇವಲ ಶಿವ ಎನ್ನುವುದರಿಂದ ಅರ್ಥ ಮಾಡಿಕೊಳ್ಳುವುದಿಲ್ಲ. ತ್ರಿಮೂರ್ತಿ ಎಂಬುದಂತೂ ಅವಶ್ಯವಾಗಿ ಹೇಳಬೇಕು. ಮುಖ್ಯವಾಗಿರುವುದೇ ಎರಡು ಚಿತ್ರ, ತ್ರಿಮೂರ್ತಿ ಹಾಗೂ ವೃಕ್ಷ. ಏಣಿಗಿಂತಲೂ ವೃಕ್ಷದಲ್ಲಿ ಜಾಸ್ತಿ ಜ್ಞಾನ ಇದೆ. ಈ ಚಿತ್ರ ಅಂತೂ ಎಲ್ಲರ ಬಳಿ ಇರಬೇಕು. ಒಂದು ಕಡೆ ತ್ರಿಮೂರ್ತಿ ಸೃಷ್ಟಿಚಕ್ರ, ಮತ್ತೊಂದು ಕಡೆ ವೃಕ್ಷ. ಈ ಪಾಂಡವ ಸೇನೆಯ ಫ್ಲಾಗ್ ಅಂದರೆ ಧ್ವಜ ಇರಬೇಕು. ಡ್ರಾಮಾ ಹಾಗೂ ವೃಕ್ಷದ ಜ್ಞಾನವನ್ನು ತಂದೆ ಕೊಡುತ್ತಾರೆ. ಲಕ್ಷ್ಮೀನಾರಾಯಣ, ವಿಷ್ಣು ಇತ್ಯಾದಿ ಯಾರಾಗಿದ್ದಾರೆ ಇದನ್ನು ಯಾರೂ ತಿಳಿದಿಲ್ಲ. ಮಹಾಲಕ್ಷ್ಮಿಯ ಪೂಜೆ ಮಾಡುತ್ತಾರೆ, ಲಕ್ಷ್ಮಿ ಬರುತ್ತಾಳೆಂದು ತಿಳಿಯುತ್ತಾರೆ. ಈಗ ಲಕ್ಷ್ಮಿಗೆ ಧನ ಎಲ್ಲಿಂದ ಬರುತ್ತದೆ? ನಾಲ್ಕು ಭುಜವನ್ನುಳ್ಳ, ಎಂಟು ಭುಜವನ್ನುಳ್ಳ ಚಿತ್ರವನ್ನು ಎಷ್ಟೊಂದು ಮಾಡಿಬಿಟ್ಟಿದ್ದಾರೆ. ಏನನ್ನೂ ತಿಳಿಯುವುದಿಲ್ಲ. ಎಂಟತ್ತು ಭುಜವನ್ನುಳ್ಳ ಯಾವುದೇ ಮನುಷ್ಯನಂತೂ ಇರುವುದಿಲ್ಲ. ಯಾರಿಗೆ ಏನು ಬರುತ್ತದೋ ಅದನ್ನು ಮಾಡಿದರು, ಅದರಂತೆ ನಡೆಯಲು ತೊಡಗಿದರು. ಯಾರೋ ಹನುಮಂತನ ಪೂಜೆ ಮಾಡಿ ಎಂದು ಮತ ನೀಡಿದರು, ನಡೆಯಲು ಆರಂಭಿಸಿದರು. ಸಂಜೀವಿನಿ ಮೂಲಿಕೆಯನ್ನು ತೆಗೆದುಕೊಂಡು ಬಂದ ಎಂದು ತೋರಿಸುತ್ತಾರೆ. ಅದರ ಅರ್ಥವನ್ನು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಸಂಜೀವಿನಿ ಮೂಲಿಕೆ ಅಂತೂ ಮನ್ಮನಾಭವ್ ಆಗಿದೆ. ಆಲೋಚನೆ ಮಾಡಲಾಗುತ್ತದೆ. ಎಲ್ಲಿಯವರೆಗೆ ಬ್ರಾಹ್ಮಣ ಆಗುವುದಿಲ್ಲ, ತಂದೆಯ ಪರಿಚಯ ಸಿಗುವುದಿಲ್ಲ, ಅಲ್ಲಿಯ ತನಕ ಪ್ಯಾಸೆಗೂ ಬೆಲೆ ಇಲ್ಲದವರಾಗಿದ್ದಾರೆ. ಮನುಷ್ಯರಿಗೆ ತನ್ನ ಪದವಿಯದ್ದು ಎಷ್ಟೊಂದು ಅಭಿಮಾನ ಇದೆ. ಅವರುಗಳಿಗಂತೂ ತಿಳಿಸಿಕೊಡುವುದಕ್ಕೆ ಬಹಳ ಶ್ರಮ ಇದೆ. ರಾಜ್ಯ ಸ್ಥಾಪನೆ ಮಾಡುವುದರಲ್ಲಿ ಎಷ್ಟೊಂದು ಶ್ರಮ ಹಿಡಿಸುತ್ತದೆ. ಅದು ಬಾಹುಬಲ ಆಗಿದೆ, ಇದು ಯೋಗ ಬಲ ಆಗಿದೆ. ಈ ವಿಚಾರಗಳು ಶಾಸ್ತ್ರಗಳಲ್ಲಂತೂ ಇಲ್ಲ.
ವಾಸ್ತವದಲ್ಲಿ ನೀವು ಯಾವುದೇ ಶಾಸ್ತ್ರ ಇತ್ಯಾದಿಯನ್ನು ರೆಫರ್ ಮಾಡುವುದಿಲ್ಲ. ಒಂದು ವೇಳೆ ನೀವು ಶಾಸ್ತ್ರಗಳನ್ನು ಒಪ್ಪಿಕೊಳ್ಳುವುದಿಲ್ಲವೇ ಎಂದು ನಿಮಗೆ ಕೇಳಿದರೆ, ಹಾ, ಇದಂತೂ ಎಲ್ಲ ಭಕ್ತಿ ಮಾರ್ಗದ್ದಾಗಿದೆ. ಈಗ ನಾವು ಜ್ಞಾನ ಮಾರ್ಗದಂತೆ ನಡೆಯುತ್ತಿದ್ದೇವೆ. ಜ್ಞಾನ ಕೊಡುವಂತಹ ಜ್ಞಾನಸಾಗರ ಒಬ್ಬರೇ ತಂದೆ ಆಗಿದ್ದಾರೆ. ಇದಕ್ಕೆ ಆತ್ಮೀಯ ಜ್ಞಾನ ಎನ್ನುತ್ತಾರೆ. ಆತ್ಮ ಕುಳಿತು ಆತ್ಮಗಳಿಗೆ ಜ್ಞಾನವನ್ನು ಕೊಡುತ್ತದೆ. ಆ ಮನುಷ್ಯ ಮನುಷ್ಯರಿಗೆ ಕೊಡುತ್ತಾರೆ. ಮನುಷ್ಯ ಎಂದಿಗೂ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ಜ್ಞಾನದ ಸಾಗರ, ಪತಿತ ಪಾವನ, ಬಿಡುಗಡೆದಾತ, ಸದ್ಗತಿದಾತ ಒಬ್ಬರೇ ತಂದೆ ಆಗಿದ್ದಾರೆ. ತಂದೆ ತಿಳಿಸುತ್ತಿರುತ್ತಾರೆ ಇದನ್ನೆಲ್ಲ ಮಾಡಿ ಎಂದು. ಈಗ ನೋಡಿ, ಶಿವ ಜಯಂತಿಯಂದು ಎಷ್ಟೊಂದು ಧೂಳು ಎಬ್ಬಿಸುತ್ತಾರೆ. ಟ್ರಾನ್ಸ್ಲೈಟ್ನ ಚಿಕ್ಕ ಚಿತ್ರ ಎಲ್ಲರಿಗೂ ಸಿಗುವಂತಾಗಲಿ. ನಿಮ್ಮದಂತೂ ಪೂರ್ಣ ಹೊಸ ವಿಚಾರ ಆಗಿದೆ. ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ವಿಶೇಷವಾಗಿ ದಿನಪತ್ರಿಕೆಗಳಲ್ಲಿ ಹಾಕಬೇಕು, ಶಬ್ದವನ್ನು ಹರಡಿಸಬೇಕು. ಆ ರೀತಿ ಸೇವಾ ಕೇಂದ್ರವನ್ನು ತೆರೆಯುವವರು ಸಹ ಬೇಕು. ಈಗ ನೀವು ಮಕ್ಕಳಿಗಷ್ಟೇ ಇಷ್ಟೊಂದು ನಶೆ ಏರಿಲ್ಲ. ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿಸುತ್ತಾರೆ. ಇಷ್ಟೊಂದು ಸಾಕಷ್ಟು ಬ್ರಹ್ಮ ಕುಮಾರ ಕುಮಾರಿಯರಿದ್ದಾರೆ. ಸರಿ, ಬ್ರಹ್ಮನ ಹೆಸರನ್ನು ತೆಗೆದು ಯಾರದ್ದಾದರೂ ಹೆಸರನ್ನು ಹಾಕಿ, ರಾಧೆ ಕೃಷ್ಣನ ಹೆಸರನ್ನು ಹಾಕಿ. ಸರಿ, ನಂತರ ಬ್ರಹ್ಮಕುಮಾರ ಕುಮಾರಿಯರು ಎಲ್ಲಿಂದ ಬಂದರು? ಮುಖವಂಶಾವಳಿ ಬೀಕೆ ಆಗಲು ಯಾರಾದರೂ ಬ್ರಹ್ಮ ಬೇಕೇ ಬೇಕು ತಾನೆ? ಮುಂದೆ ಮಕ್ಕಳು ಸಾಗುತ್ತಾ ಬಹಳ ಅರ್ಥ ಮಾಡಿಕೊಳ್ಳುತ್ತಾರೆ. ಖರ್ಚನ್ನಂತೂ ಮಾಡಲೇಬೇಕಿದೆ. ಚಿತ್ರ ಅಂತೂ ಬಹಳ ಕ್ಲಿಯರ್ ಇದೆ. ಲಕ್ಷ್ಮೀನಾರಾಯಣರ ಚಿತ್ರ ಬಹಳ ಚೆನ್ನಾಗಿದೆ. ಒಳ್ಳೆಯದು. ಮೀಠೆ ಮೀಠೆ ಸಿಕ್ಕಿಲ್ಲದೆ ಸರ್ವಿಸೆಬಲ್ ಆಜ್ಞಾಕಾರಿ फरमान बरदार नंबरवार पुरुषार्थ अनुसार बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया बाबा, शुक्रिया। ಧಾರಣೆಗಾಗಿ ಮುಖ್ಯ ಸಾರ.
ಒಂದು, ಕರ್ಮಾತೀತರಾಗಲು ತಂದೆಯನ್ನು ಸೂಕ್ಷ್ಮ ಬುದ್ಧಿಯಿಂದ ಪರಿಚಯ ಮಾಡಿಕೊಂಡು ಯಥಾರ್ಥವಾಗಿ ನೆನಪು ಮಾಡಬೇಕು. ವಿದ್ಯೆಯ ಜೊತೆ ಜೊತೆ ಯೋಗದಲ್ಲಿ ಪೂರ್ಣ ಗಮನ ನೀಡಬೇಕು. ಎರಡು, ಸ್ವಯಂವನ್ನು ಮಾಯೆಯ ಮೋಸದಿಂದ ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ಯಾರದ್ದೇ ದೇಹದಲ್ಲಿ ಸೆಳೆತವನ್ನಿಟ್ಟುಕೊಳ್ಳಬಾರದು. ಸತ್ಯ ಪ್ರೀತಿಯನ್ನು ಒಬ್ಬ ತಂದೆಯ ಜೊತೆ ಇಟ್ಟುಕೊಳ್ಳಬೇಕು. ದೇಹ ಅಭಿಮಾನದಲ್ಲಿ ಬರಬಾರದು. ವರದಾನ: ಬ್ರಹ್ಮ ಮುಹೂರ್ತದ ಸಮಯ ವರದಾನವನ್ನು ತೆಗೆದುಕೊಳ್ಳುವ ಹಾಗೂ ದಾನವನ್ನು ನೀಡುವಂತಹ ತಂದೆ ಸಮಾನ ವರದಾನಿ ಮಹಾದಾನಿ ಆಗಿರಿ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ವಿಶೇಷವಾಗಿ ಬ್ರಹ್ಮಲೋಕ ನಿವಾಸಿ ತಂದೆ ಜ್ಞಾನ ಸೂರ್ಯನ ಲೈಟ್ ಹಾಗೂ ಮೈಟ್ನ ಕಿರಣಗಳನ್ನು ಮಕ್ಕಳಿಗೆ ವರದಾನದ ರೂಪದಲ್ಲಿ ಕೊಡುತ್ತಾರೆ. ಬ್ರಹ್ಮ ತಂದೆ ಭಾಗ್ಯವಿಧಾತನ ರೂಪದಲ್ಲಿ ಭಾಗ್ಯರೂಪಿ ಅಮೃತವನ್ನು ಹಂಚುತ್ತಾರೆ. ಕೇವಲ ಬುದ್ಧಿರೂಪಿ ಕಳಶ ಅಮೃತವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೆ ಯೋಗ್ಯವಾಗಿರಲಿ. ಯಾವುದೇ ಪ್ರಕಾರದ ವಿಘ್ನ ಅಥವಾ ಅಡೆತಡೆ ಇರದಿರಲಿ. ಆಗ ಇಡೀ ದಿನಕ್ಕಾಗಿ ಶ್ರೇಷ್ಠ ಸ್ಥಿತಿ ಅಥವಾ ಕರ್ಮದ ಮುಹೂರ್ತವನ್ನು ತೆಗೆಯಲು ಸಾಧ್ಯವಿದೆ. ಏಕೆಂದರೆ ಅಮೃತ ವೇಳೆಯ ವಾತಾವರಣವೇ ವೃತ್ತಿಯನ್ನು ಬದಲಿಸುವಂಥದ್ದಾಗಿರುತ್ತದೆ. ಆದ್ದರಿಂದ ಆ ಸಮಯ ವರದಾನವನ್ನು ತೆಗೆದುಕೊಳ್ಳುತ್ತಾ ದಾನ ಮಾಡಿ, ಅಂದರೆ ವರದಾನಿ ಹಾಗೂ ಮಹಾದಾನಿ ಆಗಿ. ಸ್ಲೋಗನ್: ಕ್ರೋಧಿಯ ಕೆಲಸ ಕ್ರೋಧ ಮಾಡುವುದಾಗಿದೆ ಹಾಗೂ ನಿಮ್ಮ ಕೆಲಸ ಸ್ನೇಹ ಕೊಡುವುದಾಗಿದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಈಗ ಸ್ವಯಂನ ಕಲ್ಯಾಣದ್ದು ಆ ರೀತಿ ಶ್ರೇಷ್ಠ ಯೋಜನೆಯನ್ನು ಮಾಡಿರಿ, ಯಾವುದರಿಂದ ವಿಶ್ವ ಸೇವೆಯಲ್ಲಿ ಸಕಾಶ್ ತಾನಾಗಿಯೇ ಸಿಗುತ್ತಿರಲಿ. ಈಗ ಉತ್ಸಾಹ ಉಲ್ಲಾಸದಿಂದ ತನ್ನ ಮನಸ್ಸಿನಲ್ಲಿ ಈ ಪರಿಪಕ್ವ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಿ, ನಾವು ತಂದೆ ಸಮಾನರಾಗಿಯೇ ತೋರಿಸುತ್ತೇವೆ ಎಂದು. ಬ್ರಹ್ಮ ತಂದೆಗೆ ಮಕ್ಕಳೊಂದಿಗೆ ಅತಿ ಸ್ನೇಹ ಇದೆ. ಆದ್ದರಿಂದ ಒಂದೊಂದು ಮಕ್ಕಳನ್ನು ಇಮರ್ಜ್ ಮಾಡಿಕೊಂಡು ವಿಶೇಷವಾಗಿ ಸಮಾನರಾಗುವ ಸಕಾಶ್ ಕೊಡುತ್ತಿರುತ್ತಾರೆ. ಓಂ ಶಾಂತಿ.